ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Sharada & Sindhu Kitchenಗೆ ಸ್ವಾಗತ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವತ್ತಿನ ರೆಸಿಪಿ ದೇಹಕ್ಕೆ ತಂಪನ್ನು ಕೊಡುವಂಥ ಜೀರಿಗೆ ಹಾಲಿನ ರೆಸಿಪಿ. ಈ ರೆಸಿಪಿಯನ್ನು ಅಮ್ಮ ಮಾಡ್ತಾಯಿದ್ರು. ಹಿಂದೆ ಬಾದಾಮಿ ಪೌಡ್ರು, ಹಾರ್ಲಿಕ್ಸು ಏನೂ ಇಲ್ದಾಗ ಈ ರೀತಿ ಜೀರಿಗೆ ಹಾಕಿ ಹಾಲು ಕಾಯಿಸಿ ಕೊಡ್ತಾಯಿದ್ರು. ಈ ರೀತಿ ಜೀರಿಗೆ ಹಾಕಿ ಹಾಲು ಕಾಯಿಸಿದ್ರೆ ಬಾದಾಮಿ ಹಾಲ್ಕಿನ್ನ ತುಂಬ ರುಚಿಯಾಗಿರುತ್ತೆ. ಮೊದಲಿಗೆ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕಿ ನಂತರ ಇದಕ್ಕೆ ಮೂರು ಸ್ಪೂನು ಜೀರಿಗೆ ಹಾಕಬೇಕಾಗುತ್ತೆ. ನಂತರ ಇದಕ್ಕೆ ಎರಡು ಕಪ್ ಹಾಲು ಹಾಕಬೇಕಾಗುತ್ತೆ. ಯಾವಾಗಲೂ ಕಾಫಿನೇ ಕುಡಿಯೋದ್ರಿಂದ ದೇಹಕ್ಕೆ ಕಾಫಿ ಹೀಟಾಗಿರುತ್ತೆ. ಒಂದೊಂದು ಸರಿ ಈ ರೀತಿ ಜೀರಿಗೆ ಹಾಕಿ ಹಾಲು ಕಾಯಿಸ್ಕೊಂಡು ಕುಡಿಯೋದ್ರಿಂದ ದೇಹಕ್ಕೆ ತಂಪಾಗಿರುತ್ತೆ. ಈ ರೀತಿ ಜೀರಿಗೆ, ಹಾಲು, ನೀರು ಎಲ್ಲ ಚೆನ್ನಾಗಿ ಕುದಿಸ್ಕೊಬೇಕಾಗುತ್ತೆ. ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊಬೇಕು. ಜೀರಿಗೆ ಚೆನ್ನಾಗಿ ಬೆಂದು ಕಲರ್ ಬಿಟ್ಕೊಳುತ್ತೆ. ಆ ರೀತಿ ಆಗೋವರೆಗೂ ಚೆನ್ನಾಗಿ ಕುದಿಸ್ಕೊಬೇಕಾಗುತ್ತೆ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಈ ಮಿಲ್ಕ್. ಜೀರಿಗೆ ಹಾಲಿನ ಜೊತೆ ಚೆನ್ನಾಗಿ ಬೇಯೋವರೆಗೂ ಕುದಿಸ್ಕೊಬೇಕಾಗುತ್ತೆ. ಇದು ಬಾದಾಮಿ ಹಾಲು ಥರನೇ ಟೇಸ್ಟ್ ಇರುತ್ತೆ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕ್ಕೊಬೇಕಾಗುತ್ತೆ. ಸಕ್ಕರೆ ಕರಗೋವರೆಗೂ ಕುದಿಸ್ಕೊಬೇಕಾಗುತ್ತೆ.
ಚೆನ್ನಾಗಿ ಕುದಿಸಿದ್ರೆ ಅದ್ರ ಜೀರಿಗೆ ಸಾರ ಎಲ್ಲ ಬಿಟ್ಕೊಂಡು ಚೆನ್ನಾಗಿ ಟೇಸ್ಟ್ ಬರುತ್ತೆ, ಕಲ್ಲರೂ ಬಿಟ್ಕೊಂಡು ಇರುತ್ತೆ. ಇದು ಬಾದಾಮಿ ಹಾಲು ಕಲ್ಲರ್ ಇರುತ್ತೆ. ಇದಕ್ಕೆ ಯಾವುದೇ ಅರಿಶಿನ ಏನೂ ಹಾಕಿಲ್ಲ. ಲಾಸ್ಟಲ್ಲಿ ಇದಕ್ಕೆ ಸ್ವಲ್ಪ ಸಕ್ಕರೆ ಜೊತೆ ಪುಡಿ ಮಾಡಿರೋ ಏಲಕ್ಕಿ ಪೌಡ್ರ್ ಹಾಕಿ ಮಿಕ್ಸ್ ಮಾಡಬೇಕು. ಈ ಏಲಕ್ಕಿ ಪೌಡ್ರ್ ಹಾಕೋದ್ರಿಂದ ಘಮ ಚೆನ್ನಾಗಿರುತ್ತೆ. ಏಲಕ್ಕಿ ಪೌಡ್ರ್ ಹಾಕಿದ ಮೇಲೇನು ಹೆಚ್ಚಿಗೆ ಹೊತ್ತು ಕುದಿಸೋದು ಬೇಕಾಗಿಲ್ಲ, ಒಂದು ಸರಿ ಬಾಯ್ಲ್ ಮಾಡಿ ಆಫ್ ಮಾಡ್ಬೋದು. ಈಗ ರೆಡಿಯಾಗಿದೆ ನೋಡಿ Jeera Milk. ಇದು ತುಂಬ ಆರೋಗ್ಯಕರವಾಗಿರುತ್ತೆ. ಈ ರೀತಿ ಮಾಡ್ಕೊಂಡು ಕುಡಿಬೋದು. ನಂತರ ಇದನ್ನ ಲೋಟಕ್ಕೆ ಸೋಸ್ಕೊಬೇಕಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ರೆಸಿಪಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್.